ಹುಟ್ಟು ಹಾಕಿ ಅಲ್ಲಿ ಪಾರಿಜಾತ, ಸಣ್ಣಾಟ, ಉತ್ಸವ, ಸೋಗು, ಲಾವಣಿ, ಗೀಗಿಪದ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿದ್ದಾರೆ.
ಮೇಡಮ್ ಇಲ್ಲಿ ನೋಡಿ.
ಲಂಡನ್, ಅಮೆರಿಕ, ದುಬೈ, ಸಿಂಗಾಪುರ್ಗಳಲ್ಲಿಯೂ ಅವರು ತಮ್ಮ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ.
Thank you madam.
Shrikrishna Parijata, Sanjabala, Jokumara Swami, ರಕ್ತರಾತ್ರಿ ಮುಂತಾದ 40 ದೊಡ್ಡವರ ನಾಟಕ ಮತ್ತು ಕಿನ್ನರಿ ಜೋಗಿ, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರುಗಳಂತ 40 ಚಿಕ್ಕ ಮಕ್ಕಳ ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಜಾನಪದ ಕಲಾವಿದರು, ಕಲಾವಿದೆಯರು, ಸೋಗುಗಳು, ರೇಡಿಯೋ, ನಾಟಕ, ಪಾರಿಜಾತ ಪರಾಮರ್ಶೆ ಹಾಗೂ ಸಣ್ಣಾಟ ಸ್ವರೂಪ ಇವರ ಪ್ರಕಟಿತ ಕೃತಿಗಳಾಗಿವೆ. ಮಲ್ಲಿಕಾರ್ಜುನ್ ಮನ್ಸೂರ್ ಮತ್ತು ಪಂಚಾಕ್ಷರಿ ಗವಾಯಿಗಳು ಸಾಕ್ಷ್ಯಚಿತ್ರ, ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣಗಳಂತ ಕಿರುತೆರೆ ಹಾಗೂ ಸಿಂಗಾರವ್ವ ಮೋನಿಗಳಂತ ಚಿತ್ರಗಳಲ್ಲಿ ಅಭಿನಯಿಸಿ ನಟನೆಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಶ್ರೀಮತಿಯವರಿಗೆ ಬಂದ ಪ್ರಶಸ್ತಿಗಳು ಕರ್ನಾಟಕ ಜಾನಪದ ಅಕಾಡೆಮಿ ಸುವರ್ಣ ಶ್ರೇಷ್ಠ ಪ್ರಶಸ್ತಿ, ಅಭಿನಯ ಭಾರತಿ ರಂಗ ಪ್ರಶಸ್ತಿ, ರಂಗಸಿರಿ ಪ್ರಶಸ್ತಿಗಳಂತ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇಂತಹ ಒಬ್ಬ ಸಾಧಕಿ ಧಾರವಾಡದ ರತ್ನ ನಮ್ಮೊಂದಿಗಿರುವುದು ನಮ್ಮ ಹೆಮ್ಮೆಯ ಬಗ್ಗೆ. ಅವರಿಗೆ ಬೆಳ್ಳಿ ಚುಕ್ಕಿದ ಬಳಗದ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ವಾಗ್ದೇವಿ ಮೇಡಮ್ ಅವರ ಮಾಹಿತಿಯನ್ನು ಅತ್ಯಂತ ವಿವರವಾಗಿ ಮತ್ತು ಸುಂದರವಾಗಿ ತಮ್ಮ ಮುಂದೆ ಪ್ರಸ್ತುತಪಡಿಸಿದ ಶ್ರೀ ಅರವಿಂದ್ ಪಾಟೀಲ್ ಅವರಿಗೆ ಅತ್ಯಂತ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತಾ, ಈಗ ಶ್ರೀ ಶಂಕರ್ ಹಲಗತ್ತಿ ಸರ್ ಅವರ ಪರಿಚಯ ಶ್ರೀ ಶ್ರೀರಂಗ್ ಜೋಶಿ ಸರ್ ಅವರ ವೇದಿಕೆಗೆ ಬರಬೇಕು.
ಅಧ್ಯಕ್ಷರ ಸನ್ಮಾನ ಮಾಡೋದಕ್ಕೆ ಶಿರೀಶ್ ಜೋಶಿ. ಶಿರೀಶ್ ಜೋಶಿ ಸರ್ ದಯವಿಟ್ಟು ವೇದಿಕೆ ಎಲ್ಲದಾರ? ಇವರಲ್ಲ, ಶಿರೀಶ್ ಜೋಶಿ ಸರ್. ಶಿರೀಶ್ ಸರ್ ಇಲ್ಲ. ಬಸವರಾಜಣ್ಣ ಬರ್ರಿ, ಗಾರ್ಗಿ ಸರ್. ಬರ್ರಿ ಬರ್ರಿ ಬರ್ರಿ.
ಎಲ್ಲರಿಗೂ ನಮಸ್ಕಾರಗಳು.
ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ, ಜಗದ ಜಗುಲಿ ನಮ್ಮೂರ ಬಾನುಲಿ ಕೇಂದ್ರದ ಮಿತ್ರ, ಆತ್ಮಸಖ ಹಾಗೂ ನಾನು ನಿಮ್ಮೆಲ್ಲರ ಮನೆಯ ಮಗ. ವೇದಿಕೆಯ ಗಣ್ಯಮಾನ್ಯರೇ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ನಮನಗಳು.
ಸರ್ ಇಲ್ಲಿ ನೋಡಿ.
ಇಂದಿನ ಈ ಕಾರ್ಯಕ್ರಮ ಅದ್ಭುತವಾದಂಥ ಕಾರ್ಯಕ್ರಮ.
Thank you.
ಆಷಾಢ ಮಾಸಕ್ಕೆ ವಿದಾಯ ಹೇಳುವ ಈ ಕಾರ್ಯಕ್ರಮ, ಬರುವ ಶ್ರಾವಣವನ್ನು ಸ್ವಾಗತಿಸುವ ಈ ಕಾರ್ಯಕ್ರಮ, ಗೋಧೂಳಿ ಮುಹೂರ್ತದಲ್ಲಿ ಅಂದವಾದ ಮುದ್ದಾದ ಈ ಕಾರ್ಯಕ್ರಮ. ಇನ್ನು ಈ ಕಾರ್ಯಕ್ರಮದ ಮಹಾ ಅರಸಿ ಡಾಕ್ಟರ್ ರಾಜೇಶ್ವರಿ ಹಿರೇಮಠ, ನನಗವರು 40 ವರ್ಷದಿಂದ ಜಮಖಂಡಿಯಿಂದ ಪರಿಚಯ. ಜೀವನ ತುಂಬ ಏನಾದರೂ ಒಂದು ನಾಂಗುಡಿಯನ್ನಟ್ಟಿಸಿ ತಮ್ಮ ಮೆರವನ್ನು ತೋರಿಸುವರು. ಇನ್ನು ಶ್ರೀ ಶಂಕರ್ ಶ್ರೀ ಹಲಗತ್ತಿಯವರ ಪರಿಚಯ ನನ್ನ ಪಾಲಿನದು. ಶ್ರೀ ಶಂಕರ್ ಶ್ರೀ ಹಲಗತ್ತಿಯವರು ಅವರ ಶಿಕ್ಷಣ MA LLB. 35 ವರ್ಷಗಳಿಂದ ಮಕ್ಕಳ ಪತ್ರಿಕೆ ಸಂಪಾದಕರಾಗಿ ಮಕ್ಕಳ ಸಾಹಿತ್ಯ ಸಂಪಾದನೆ, ಅಂಕಣ ಬರಹ, ಹರಟೆ ಸಂಕಲನ ಹೀಗೆ ಹಲವಾರು ಸಾಹಿತ್ಯ ಪ್ರಕಾರದ ಕೃತಿಕಾರರಾಗಿದ್ದಾರೆ.
ಮೇಡಮ್ ಇಲ್ಲಿ ನೋಡಿ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ಚಿಲಿಪಿಲಿ ಪ್ರಕಾಶಕರಾಗಿ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ವೇದಿಕೆಯ ಕಾರ್ಯಾಧ್ಯಕ್ಷರಾಗಿ, ಇಪ್ಪಾದ ರಾಜ್ಯ ಸಂಚಾಲಕರಾಗಿ, ಗಾಂಧಿ ಶಾಂತಿ ಪ್ರತಿಷ್ಠಾನದ ಅಜೀವ ಸದಸ್ಯರಾಗಿ ಸೇವೆ ಸಲ್ಲಿಸಿರುತ್ತಾರೆ.
Thank you
ಹೀಗೆ ಅವರ ಸಾಧನೆ ಅಪಾರವಾಗಿದೆ. ಇನ್ನು ಅಖಿಲ ಕರ್ನಾಟಕ ಮಕ್ಕಳ ಸಾಹಿತ್ಯದ ಸಮ್ಮೇಳನಗಳನ್ನು 5-6 ಬಾರಿ ಮಾಡಿರುತ್ತಾರೆ. ಅಲ್ಲದೆ ಮಕ್ಕಳ ಶಿಬಿರಗಳನ್ನು ಏರ್ಪಡಿಸಿದ್ದಾರೆ. ಮಕ್ಕಳ ನಾಟಕ ಸ್ವತಃ ತಾನೇ ನಿರ್ದೇಶಿಸಿದ್ದಾರೆ. ಶಿಕ್ಷಕ ಶ್ರೀ ರಾಜ್ಯ ಪ್ರಶಸ್ತಿ ಪಡೆದಿದ್ದಾರೆ. ರಮಣ ಹೊಳೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೀಗೆ ಟೆಲಿಫಿಲ್ಮ್ಗಳಲ್ಲಿ ಪ್ರಮುಖ ಪಾತ್ರ ನಟಿಸಿದ್ದಾರೆ. ಹೋರಾಟ, ಆಂದೋಲನ, ಅಭಿನಯ ಎಲ್ಲ ರಂಗಗಳಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಇಂಥವರು ನಮ್ಮೊಂದಿಗೆ ಇಂದು ಅಧ್ಯಕ್ಷತೆ ವಹಿಸಿ ಬಂದಿರುವುದು ನಮಗೆಲ್ಲ ತುಂಬಾ ತುಂಬಾ ಹೆಮ್ಮೆಯ ವಿಷಯ. ಧನ್ಯವಾದಗಳು. ಇನ್ನು ಕೆಲವು ಎರಡು ಮಾತುಗಳು. ನಮ್ಮ ವಿಶ್ವೇಶ್ವರಿ ಶ್ರೀ ಬಸಲಿಂಗಯ್ಯ ಹಿರೇಮಠ 40 ವರ್ಷದಿಂದ ನನ್ನ ಒಡನಾಟ ಇದೆ. 30 ವರ್ಷದ ಒಂದು ನೆನಪು, ಗೋಕಾಕ್ನಲ್ಲಿ ಜೋಕುಮಾರ್ ಸ್ವಾಮಿ ನಾಟಕ ಒಂದೇ. ಆ ನಾಟಕದಲ್ಲಿ 4 ಪಾತ್ರಗಳನ್ನು ಅದ್ಭುತವಾಗಿ ಅಭಿನಯಿಸಿದವರು. ವಿಷಯ 4 ಪಾತ್ರಗಳನ್ನು ಹೇಗೆ ಮಾಡಿದ್ರು ನನಗೊಂದು ಅಚ್ಚರಿಯನ್ನು ಉಂಟು ಮಾಡಿದೆ. ಇನ್ನು ನಮ್ಮ ಬೆಳಗಾವಿಯ ಬೆಳಕು, ನಮ್ಮೆಲ್ಲರ ಮನೆ ಮಗಳು ಡಾಕ್ಟರ್ ಗುರುದೇವಿ ಗುಲೆಬ್ನವರ್ ಮಠ, ಇವರು ಅದ್ಭುತ ವಾಂಗ್ಮಯಿಗಳು, ಸಾಹಿತಿಗಳು, ಕವಿಗಳು. ಇನ್ನು ಶಿವಾನಂದವರ ಪರಿಚಯ ಆಗಿದೆ. ಇನ್ನು ಹಲವಾರು ಗಣ್ಯರ ಪರಿಚಯ ತಮಗೆ ಗೊತ್ತಿದೆ. ಧನ್ಯವಾದಗಳು.
madam.
ಶಂಕರ್ ಹಲಗತ್ತಿ ಸರ್ ಅವರ ಪರಿಚಯವನ್ನ ಶ್ರೀರಂಗ್ ಜೋಶಿ ಅವರು ಅತ್ಯಂತ ಸುಂದರವಾಗಿ ಮತ್ತು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ಡಾಕ್ಟರ್ ಗುರುದೇವ್ ಹುಲೆಪ್ಪನವರ್ ಮಠ್ ಇವರ ಪರಿಚಯ ಶ್ರೀ ಅಶೋಕ್ ಮಳಗಲಿ ಸರ್ ಅವರಿಂದ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಹಳ ಅತ್ಯುತ್ಸಾಹದಿಂದ ಹೊರಗೆ ಮಳೆ ಇದ್ರೂ ಕೂಡ ಒಳಗಡೆ ಜೀವನೋತ್ಸಾಹವನ್ನ ಮುಖದ ಮೇಲೆ ತೋರ್ತಿರುವಂತ ಎಲ್ಲ ತಾಯಂದಿರಿಗೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಮೇಡಮ್ ಇಲ್ಲಿ ನೋಡಿ ಮೇಡಮ್.
ನನ್ನ ಭಾಗ್ಯ ಏನು ಅಂದ್ರೆ ಇವತ್ತು
Thank you.
ಸೂರ್ಯ ಇವು ಚಂದ್ರ ಅಂತ ಏನು ಪರಿಚಯ ನಮಗ ನಿಮ್ಗೆ ಐತಿ, ಹಂಗ ಇಲ್ಲಿದ್ದಂತ ಎಲ್ಲಾ ತಾಯಂದಿರಿಗೆ ಒಬ್ಬರ ಪರಿಚಯ ನಿಚ್ಚಳವಾಗಿಯೂ ಐತಿ. ಆದರೂ ಕೂಡ ಸತ್ ಸಂಪ್ರದಾಯದಂತೆ ಅವರ ಒಂದು ಪರಿಚಯ ಮಾಡಿಕೊಡೋದು ನನ್ನ ಧರ್ಮ. ಅವ್ರು ಯಾರು ಅಂತಂದ್ರ ಡಾಕ್ಟರ್ ಗುರುದೇವಿ ತಾಯಿ ಹುಲೆಪ್ಪನವ್ರ ಮಠ. ಈ ಹೆಸರಿನೊಳಗನ ಒಂದು ಸಾಹಿತ್ಯಿಕ ರಸ ಚಿಮ್ಮ ಚಿಮ್ಮುತ್ತೆ ಅಂತ ಒಬ್ಬ ಸಾಧಕಿ. 1996ರಲ್ಲಿ PhD ಪದವಿ ಪಡೆದು ಸೌದತ್ತಿಯ KLE ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ತಮ್ಮ ಕಾರ್ಯ ವೃತ್ತಿಯನ್ನ ಪ್ರಾರಂಭ ಮಾಡಿದಂತಹ ಸಹೋದರಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಬಂಧುಗಳೇ, ಇವರ ವಿದ್ವತ್ತಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಇವರು ಆಂಗ್ಲ ದಯವಿಟ್ಟು ತಾಯಂದಿರು ಗುಜು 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 ಹಲಗತ್ತಿ ಅನ್ನಾರೆಲ್ಲ ಹೇಳಿದ್ರು, ಗುಜು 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 ಇದು ಅದ್ಭುತವಾದದ್ದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಇಂಥ ಒಬ್ಬ ಮಹಾನ್ ಸಾಧಕಿ ನಮ್ಮ ಬೆಳಗಾವಿಯಲ್ಲಿದ್ದಾರೆ ಅನ್ನೋದಕ್ಕೆ ನಾವು ಹೆಮ್ಮೆ ಪಡಬೇಕು. ಅಂತ ಒಬ್ಬ ಸಾಧಕಿ ಯಾರಿಗೆ PhD ಮಾರ್ಗದರ್ಶನ ಮಾಡಿದಾರೋ ಅಷ್ಟೂರು PhD ಆಗಿದಾವ ಅನ್ನೋದು ಒಂದು ದೊಡ್ಡ ಸಾಧನೆ ಇದು. ಚೆನ್ನಮ್ಮ ವಿಶ್ವವಿದ್ಯಾಲಯ, ಕರ್ನಾಟಕ ಚೆನ್ನಮ್ಮ ಕರ್ನಾಟಕದಿಂದ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಜೊತೆಗೆ ಧರ್ಮಸ್ಥಳದ ಹೆಗಡೆ ಅವರು ಕೊಡುವಂತ ರತ್ನಮ್ಮ ಹೆಗಡೆ ಪ್ರಶಸ್ತಿಯನ್ನು ಕೂಡ ಮುಡಿಗೇರಿಸಿಕೊಂಡಂತ ತಾಯಿ ಗುರುದೇವಿ ತಾಯಿಯವರ ಅವರು ಅತ್ಯುತ್ತಮ ಹಾಸ್ಯ ಭಾಷಣಕಾರರು. ಅದಲ್ಲದೆ ಜಾನಪದ ಸಾಂಪ್ರದಾಯಿಕ ಹಾಡುಗಳನ್ನ, ಅದರಲ್ಲಿ ವಿಶೇಷವಾಗಿ ಜಾನಪದ ಸಾಂಪ್ರದಾಯಿಕ ಹಾಡುಗಳನ್ನ, ಹಾಸ್ಯ ಹಾಡುಗಳನ್ನ ಜಾಸ್ತಿ ಹಾಡ್ತಾರೆ ಅನ್ನೋದಕ್ಕೆ ಬಹಳ ಖುಷಿ ಆಗ್ತೈತೆ ಅದನ್ನ ಪರಿಚಯ ಮಾಡ್ಕೊಡಕ. ಯಾಕಂದ್ರೆ ಅವ್ರು ಕೆಲವೊಂದು ಲಾಸ್ಟಕ್ಕೆ ಒಂದೇ ಮಜ್ಗಿ ಪುರಾಣ ಹೇಳಿದ್ರು, ರಾಮಾಯಣ ಮಜ್ಗಿ ರಾಮಾಯಣ ಒಂದೇ ಹೇಳಿದ್ರು. ಅವ್ರ ಭಾಷಣದಾಗ ಭಾಳ ಬರ್ತಿತ್ತು, ಯಾಕೋ ಇವತ್ತು ಬಂದಿಲ್ಲ, ಗಡಬಡ ಇರ್ಬೇಕು, ಹೊರಗಿನ ಮಳೆ ಇರ್ಬೇಕು ಅಂತ ಒಬ್ಬ ಸಾಧಕಿ. ಅವರು 35ಕ್ಕೂ ಹೆಚ್ಚು ಗ್ರಂಥಗಳನ್ನ ಪ್ರಕಟಿಸಿದ್ದಾರೆ. ಅಲ್ಲದೆ ಅವರ 3 ಕೃತಿಗಳು ಅಜ್ಜಿ ಬುಜ್ಜಿ, ನೀರು ಬಂತು ನೀರು, ಇನ್ನೊಂದು ಕೃತಿ ಎಲ್ಲ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯಕ್ರಮಗಳಾಗಿ ಪಾಠ ಮಾಡ್ತಾ ಇದ್ದಾವೆ ಅಂದ್ರೆ ಅವರ ವಿದ್ವತ್ತಕ್ಕೆ ದೊಡ್ಡ ಸಾಕ್ಷಿ, ನಮ್ಮ ಬೆಳಗಾವಿಯ ಹೆಮ್ಮೆ ಅಂತಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ಒಂದು ಮಾತನ್ನು ಹೇಳ್ತಾ, ಇಂಥ ಒಬ್ಬ ಸಾಧಕಿಯ ಪರಿಚಯ ನನಗೆ ಮಾಡಿಕೊಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಬೆಳ್ಳಿ ಚುಕ್ಕಿಯ ರಾಜೇಶ್ವರಿ ಹಿರೇಮಠ ಅಕ್ಕರಿಗೆ ವಂದನೆಗಳನ್ನ ಸಲ್ಲಿಸ್ತಾ, ನನಗೆ ಈ ಅವಕಾಶ ಮಾಡಿಕೊಟ್ಟಂತ ಸಂಘಟಕರಿಗೂ ತಮಗೆಲ್ಲರಿಗೂ ಇನ್ನೊಂದು ಬಹಳ ಖುಷಿ ಏನಾಯ್ತು ಅಂತಂದ್ರೆ, ಹೆಣ್ಮಕ್ಳು ಹೊರಗೆ ಬರಕ್ ಬೆಳಗಾವಿಯೊಳಗೆ ಇಂಥ ಸಂಸ್ಥೆಗಳೇನು ಪ್ರಾರಂಭ ಆಗ್ಯಾವಲ್ಲ, ಬಹಳ ಖುಷಿ ಆಕತಿ. ನೀವು ಹೊರಗೆ ಬರ್ಬೇಕಾದ್ರೆ ನಿಮಗೇನು ಆನಂದ ಇರ್ತೈತ, ಆ ಆನಂದ ಇನ್ನೂ ಇಮ್ಮಡಿ ಆಗಲಿ ಅಂತೇಳಿ ಭಗವಂತನಲ್ಲಿ ಹಾರೈಸಿ ನನ್ನ ಪರಿಚಯಪರ ಭಾಷಣವನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣ.
ಈಗ ಸನ್ಮಾನಿತರ ಪರಿಚಯವನ್ನು ಮಾಡಿದಂತಹ ಶ್ರೀ ಅರವಿಂದ್.